Hello friends, welcome to Geetha Samsara Santhe. ಮುಖವನ್ನು ಬೆಳ್ಳಗೆ ಮಾಡುವಂತಹ ಸೂಪರ್ ಆಗಿರುವಂತಹ manemaddu ಇವತ್ತು ನಾನು ಹೇಳ್ತೀನಿ.
ಮುಖ ಎಷ್ಟು.
ಎಷ್ಟೇ ಕಪ್ಪಾಗಿರಲಿ, ಎಷ್ಟೇ ದಿನಗಳಿಂದ ನಿಮ್ಮ ಮುಖ ಕಳೆಗುಂದಿರಲಿ, ಒಂದು ವಾರ ಈ ಮನೆಮದ್ದನ್ನು ಅಪ್ಲೈ ಮಾಡಿ ನೋಡಿ, ನಿಮ್ಮ ಮುಖ ಎಷ್ಟು ಬೆಳ್ಳಗಾಗತ್ತೆ, ನಿಮ್ಮ ಮುಖದಲ್ಲಿ ಎಷ್ಟೊಂದು ಕಳೆ ಬರುತ್ತೆ ಅಂತ. ಮುಖದಲ್ಲಿ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಆಗೋದು, ಮುಖದಲ್ಲಿ ಸುಕ್ಕಾಗೋದು, ಮುಖದಲ್ಲಿ ಕಪ್ಪು ಕಲೆಗಳಾಗುವುದು, ಅದರಲ್ಲೂ ಈ ಬೇಸಿಗೆ ಕಾಲದಲ್ಲಂತೂ ಬೇಡ ಬೇಡ ಅಂದರೂ ಮುಖ ಕಪ್ಪಾಗತ್ತೆ. ಪಿಗ್ಮೆಂಟೇಷನ್ ಆಗೋದು, ಆ್ಯಕ್ನೆ ಪ್ರಾಬ್ಲಮ್ಸ್ ಆಗೋದು, ಇನ್ಯಾವುದೇ ಪ್ರಾಬ್ಲಮ್ಸ್ ಆಗಿದ್ರೂ ಕೂಡ ಇವತ್ತು ಹೇಳುವಂಥ ಮನೆ ಮದ್ದನ್ನು ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮ ಮುಖ ಎಷ್ಟು ಪಳಪಳ ಹೊಳೆಯುತ್ತೆ ಅಂತ. Hello friends, welcome to Geetha Samsara Santhe. ಇದೇ ರೀತಿಯ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದೀರಾ? ಹಾಗಾದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಜೊತೆಗೆ ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಮಿಸ್ ಮಾಡದೆ ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಹಾಗಾದರೆ ಬನ್ನಿ, ಈ ರೆಮಿಡಿ ಮಾಡಲಿಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ಗಳು ಯಾವುದು ಅಂತ ನೋಡೋಣ. ನಾನಿಲ್ಲಿ ಆಲೂಗಡ್ಡೆಯನ್ನು ತೊಗೊಂಡಿದ್ದೀನಿ ನೋಡಿ. ಒಂದು ಚಿಕ್ಕದಾದಂಥ ಆಲೂಗಡ್ಡೆ ತೊಗೊಳ್ಳಿ. ಈ ಆಲೂಗಡ್ಡೆಯನ್ನು ಮಾತ್ರ ತುಂಬ ಚೆನ್ನಾಗಿ ನೀವು ತೊಳ್ಕೊಬೇಕು ನೋಡಿ. ಈ ರೀತಿ ನೀಟಾಗಿ ವಾಶ್ ಮಾಡ್ಕೊಳ್ಬೇಕು, ಯಾಕಂದರೆ ಮಣ್ಣೆಲ್ಲ ಇರುತ್ತಲ್ಲ. ನೆಕ್ಸ್ಟ್ ಇದನ್ನು ನಾವು ಸಿಪ್ಪೆ ತೆಗಿಬೇಕು ನೋಡಿ. ಈ ಆಲೂಗಡ್ಡೆ ಅಂತೂ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಮುಖ ಎಷ್ಟೇ ಕಪ್ಪಾಗಿದ್ರೂ ಕೂಡ ಮುಖವನ್ನು ಬೆಳ್ಳಗೆ ಮಾಡುವಂಥ ಗುಣವನ್ನು ಈ ಆಲೂಗಡ್ಡೆ ಹೊಂದಿದೆ. ಅದರಲ್ಲೂ ಯಾವುದೇ ರೀತಿಯ ಸನ್ ಡ್ಯಾಮೇಜ್ ಆಗಿದ್ರೆ, UV ರೇಸಿಂದ ನಮ್ಮ ಮುಖ ಕಪ್ಪಾಗಿದ್ರೂ ಕೂಡ ಅದನ್ನು ಕ್ಲಿಯರ್ ಮಾಡಿ ಆ ಕಪ್ಪನ್ನು ಹೋಗಲಾಡಿಸುವ ಗುಣವನ್ನು ಹೊಂದಿದೆ. ಆಲೂಗಡ್ಡೆಯಲ್ಲಿ ಹೆಚ್ಚಿನದಾಗಿ ಫೋಲಿಫೆನಾಲ್ಸ್ ಎನ್ನುವಂಥ ಅಂಶ ಇದೆ. ಇದು ನಮ್ಮ ಮುಖದಲ್ಲಿ ಕಪ್ಪಾಗಿದ್ರೂ ಕೂಡ ಅದನ್ನು ರಿಮೂವ್ ಮಾಡುವಂಥ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ನೋಡಿ, ಈ ರೀತಿ ಆಲೂಗಡ್ಡೆ ಸಿಪ್ಪೆಯನ್ನೆಲ್ಲ ನಾವು ತೆಗಿಬೇಕು. ನೆಕ್ಸ್ಟು ಆಲೂಗಡ್ಡೆಗಳನ್ನು ನಾವು ತುರ್ಕೋಬೇಕು. ನಮ್ಮ ಮುಖದಲ್ಲಿ ಯಾವುದೇ ರೀತಿಯ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಆಗಿದ್ದರೂ ಅದನ್ನು ಕೂಡ ಇದು ರಿಮೂವ್ ಮಾಡುತ್ತೆ. ಮತ್ತು ಸನ್ ಟ್ಯಾನ್ ಆಗಿದ್ರೂ ಕೂಡ ಅದನ್ನು ರಿಮೂವ್ ಮಾಡುತ್ತೆ. ತುಂಬ ಜನಕ್ಕೆ ಮುಖದಲ್ಲಿ ಪಿಗ್ಮೆಂಟೇಷನ್ ಆಗಿರುತ್ತೆ, ಬಂಗಾಗಿರುತ್ತೆ, ಕಪ್ಪು ಕಲೆಗಳಾಗಿರುತ್ತೆ, ಆ್ಯಕ್ನೆ ಪ್ರಾಬ್ಲಮ್ ಆಗಿರುತ್ತೆ. ಇಂತಹ ಎಲ್ಲ ಸಮಸ್ಯೆಗೂ ಆಲೂಗಡ್ಡೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇವಾಗ ನಮಗೆ ಆಲೂಗಡ್ಡೆ ರಸ ಬೇಕು, ಅದಕ್ಕೋಸ್ಕರ ಆಲೂಗಡ್ಡೆ ಈ ರೀತಿ ತುರ್ಕೊಳ್ಳೋಣ. ಬೇಕಾದರೆ ನೀವು ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಿ ಆಲೂಗಡ್ಡೆ ರಸ ತಕ್ಕೊಳ್ಬೋದು ನೋಡಿ. ಈ ಆಲೂಗಡ್ಡೆ ರಸ ಎಷ್ಟು ಒಳ್ಳೆಯದು ಅಂದರೆ, ಒಂದು ವೇಳೆ ನಿಮಗೆ ಸುಟ್ಟ ಗಾಯಗಳಾಗಿದ್ದರೂ ಕೂಡ ಡೈಲಿ ಆಲೂಗಡ್ಡೆ ರಸ ಹಚ್ಚುತ್ತಾ ಬಂದರೆ ಸುಟ್ಟ ಗಾಯಗಳು, ಅದರ ಕಲೆಗಳು ಕೂಡ ಮಾಯಾಗತ್ತೆ. ಇವಾಗ ನೋಡಿ, ಆಲೂಗಡ್ಡೆ ತುರ್ಕೊಂಡಿದ್ದಾಯಿತು. ಇದರ ರಸವನ್ನು ನಾವು ತಕ್ಕೊಳ್ಳೋಣ. ಆಲೂಗಡ್ಡೆ ತುರಿದ ತಕ್ಷಣ ನಾವು ರಸವನ್ನು ಈ ರೀತಿ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಬೇಕಾದರೆ ನೀವು ಕೈಯಿಂದನೂ ರಸ ತಕ್ಕೊಳ್ಬೋದು ನೋಡಿ. ಇವತ್ತಿನ ಮನೆ ಮದ್ದನ್ನು ಅಂದರೆ ಬ್ಯೂಟಿ ಟಿಪ್ಸನ್ನು ನೀವು ಜೆಂಟ್ಸ್ ಕೂಡ ಯೂಸ್ ಮಾಡ್ಬೋದು, ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡ್ಬೋದು. ಇವತ್ತಂತೂ ಮಕ್ಕಳು ಕೂಡ ಈ ಮನೆ ಮದ್ದನ್ನು ಯೂಸ್ ಮಾಡ್ಬೋದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಇವಾಗ ನೋಡಿ, ನಮಗೆ ಆಲೂಗಡ್ಡೆ ರಸ ಸಿಕ್ತು.
ಇವಾಗ ನಾವು ಈ ಆಲೂಗಡ್ಡೆ ರಸಕ್ಕೆ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳೋಣ. ಕಡಲೆ ಹಿಟ್ಟಂತೂ ನಮ್ಮ ಮುಖಕ್ಕೆ ತುಂಬಾ ಒಳ್ಳೆಯದು. ಇದು ನಮ್ಮ ಮುಖವನ್ನು ಬ್ಲೀಚ್ ಮಾಡುತ್ತೆ, ಜೊತೆಗೆ ನಮ್ಮ ಮುಖದಲ್ಲಿರುವ ಕೊಳೆಯನ್ನು ತೆಗೆಯುತ್ತೆ. ಹಾಗಾಗಿ ನಾನಿಲ್ಲಿ 2 ಸ್ಪೂನ್ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಇದಕ್ಕೆ 1 ಸ್ಪೂನ್ ಕಡಲೆ ಹಿಟ್ಟು, 1 ಸ್ಪೂನ್ ಗೋಧಿ ಹಿಟ್ಟನ್ನು ಹಾಕ್ಕೋಬೋದು, ಇಲ್ಲ 1 ಸ್ಪೂನ್ ಅಕ್ಕಿ ಹಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇದಕ್ಕೆ ನಾನು ಹನಿನ ಯೂಸ್ ಮಾಡ್ತಾ ಇದ್ದೀನಿ. 1 ಸ್ಪೂನ್ ಹನಿ ಆ್ಯಡ್ ಮಾಡ್ಕೊಳ್ಳಿ. ತುಂಬ ಜನ ನನಗೆ ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ, ಮೇಡಮ್ ಪಿಂಪಲ್ಸ್ ತುಂಬಾ ಆಗಿದೆ, ಪಿಂಪಲ್ಸ್ ಮಾರ್ಕ್ಸ್ ಮುಖದಲ್ಲಿ ತುಂಬಾ ಇದೆ ಅಂತ ಹೇಳ್ತಿದ್ರಲ್ಲ. ಇವತ್ತಿನ ಮನೆ ಮದ್ದು ಮಾಡಿ ನೋಡಿ, ನಿಮ್ಮ ಪಿಂಪಲ್ಸ್ ಕೂಡ ಬೇಗ ಹೀಲಾಗತ್ತೆ. ಯಾಕಂದರೆ ಪಿಂಪಲ್ಸ್ ಒಂದಾದರೆ ಸಾಕು, ಮತ್ತೆ ಜಾಸ್ತಿ ಜಾಸ್ತಿ ಆಗುತ್ತೆ, ಮುಖದಲ್ಲೆಲ್ಲ ಸ್ಪ್ರೆಡ್ ಆಗುವಂಥ ಸಾಧ್ಯತೆ ಇರುತ್ತೆ. ಈ ಮನೆ ಮದ್ದು ಮಾಡ್ತಾ ಬಂದರೆ ನಿಮ್ಮ ಮುಖದಲ್ಲಿರುವ ಪಿಂಪಲ್ಸ್ ಸಂಪೂರ್ಣವಾಗಿ ಬುಡದಿಂದನೇ ನಾಶ ಆಗುತ್ತೆ. ಇವಾಗ ನೋಡಿ, ತುಂಬ ಜನ ನೀವು ಕಾಮೆಂಟ್ಸಲ್ಲಿ ಕೇಳಿದ್ರಿ, ಮೇಡಮ್ ನನಗೆ ತುಂಬಾ ಡ್ರೈ ಫೇಸ್ ಆಗಿದೆ, ಸಿಪ್ಪೆ ಎಲ್ಲ ಕಿತ್ತು ಬರುತ್ತೆ ಮುಖದಲ್ಲಿ ಅಂತ ಹೇಳಿ. ಅಂಥವರು ನೀವೇನು ಮಾಡಬೇಕು ಅಂದರೆ ಇದಕ್ಕೆ ಮೊಸರನ್ನು ಸೇರಿಸ್ಕೊಳ್ಬೋದು. ಅಂದರೆ ಮೊಸರು ಸ್ವಲ್ಪ ಕೆನೆ ಇರುತ್ತಲ್ಲ, ಆ ಥರದ ಮೊಸರನ್ನು ನೀವು ಸೇರಿಸ್ಕೊಳ್ಳಿ, ಕೆನೆ ಮೊಸರನ್ನು ಸೇರಿಸ್ಕೊಳ್ಳಿ. ಇನ್ನು ಬಾದಾಮಿ ಆಯಿಲನ್ನು ಬೇಕಾದರೆ ಒಂದು ಅರ್ಧ ಸ್ಪೂನಷ್ಟು ನೀವು ಹಾಕ್ಕೊಳ್ಬೋದು. ಇವಾಗ ನೋಡಿ, ಸಿಂಪಲ್ ಆಗಿದೆ, ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಈ ಪೇಸ್ಟ್ ಅಂತೂ. ನೋಡಿ, ಇದು ತಯಾರಾಯಿತು. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನಾವು. ತುಂಬಾ ಮುಖ ಕಪ್ಪಾಗಿದೆ, ತುಂಬ ಮುಖದಲ್ಲಿ ಪಿಗ್ಮೆಂಟೇಷನ್ ಆಗಿದೆ ಅಂದರೆ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಲಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಳ್ಳಿ, ಇಲ್ಲ ಟೊಮೆಟೊ ಹಣ್ಣಿನ ರಸವನ್ನಾದರೂ ಸೇರಿಸ್ಬೋದು. ಇವಾಗ ನೋಡಿ, ಇದನ್ನು ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ನಿಮಗೆ ಹೇಳ್ತೀನಿ. ಫಸ್ಟು ನಮ್ಮ ಫೇಸನ್ನು ತಣ್ಣೀರಿನಿಂದ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ. ಇವಾಗ ನೀವು ಕೇಳ್ತೀರಾ, ಮೇಡಮ್ ಸೋಪ್ ಹಚ್ಚಿ ತೊಳಿಬೇಕು, ಫೇಸ್ ವಾಶ್ ಯಾವುದು ಯೂಸ್ ಮಾಡಬೇಕು ಅಂತೇಳಿ. ನೀವು ಡೈಲಿ ಏನನ್ನು ಮುಖಕ್ಕೆ ಅಪ್ಲೈ ಮಾಡ್ತೀರೋ, ಹಚ್ಚಿ ತೊಳಿತೀರೋ ಅದನ್ನೇ ಹಚ್ಚಿ ಮುಖವನ್ನು ವಾಶ್ ಮಾಡ್ಕೊಳ್ಳಿ. ನೋಡಿ, ನೆಕ್ಸ್ಟ್ ನಾವು ತಯಾರಿ ಮಾಡಿಟ್ಕೊಂಡಿದ್ದೀವಲ್ಲ ಆ ಪೇಸ್ಟನ್ನು ನೋಡಿ ನೀಟಾಗಿ ಅಪ್ವರ್ಡ್ಸಲ್ಲಿ ಹಚ್ಚಬೇಕು. ನೋಡಿ, ಈ ರೀತಿ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಇಡೀ ನಿಮ್ಮ ಮುಖಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಬೇಕಾದರೆ ನೀವು ನೆಕ್ಕಿಗೆ ಕೂಡ ಅಪ್ಲೈ ಮಾಡ್ಬೋದು. ಇದನ್ನು ಕೈಕಾಲುಗಳಿಗೆ ಕೂಡ ನೀವು ಅಪ್ಲೈ ಮಾಡ್ಬೋದು. ತುಂಬ ಜಾಸ್ತಿ ಮಾಡಿಟ್ಕೊಂಡ್ರೆ ವೀಕ್ಲಿ ಒನ್ ಟೈಮ್ ನೀವು ಕೈಕಾಲುಗಳಿಗೂ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ನೋಡಿ, ಈ ಫೇಸ್ ಪ್ಯಾಕನ್ನು ಜೆಂಟ್ಸ್ ಕೂಡ ಯೂಸ್ ಮಾಡ್ಬೋದು, ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ವಾರಕ್ಕೆ ನೀವು 3 ಸಲ ಈ ಫೇಸ್ ಪ್ಯಾಕನ್ನು ಹಾಕ್ಕೊಳ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಯಾರಿಗೆ ಸ್ವಲ್ಪ ನೀವು ಅಪ್ಲೈ ಮಾಡಿದಾಗ ಮುಖದಲ್ಲಿ ಏನಾದರೂ ಪ್ರಾಬ್ಲಮ್ ಆಯಿತು, ಸ್ವಲ್ಪ ಇಚ್ಚಿಂಗ್ ಆಗ್ತಾ ಬಂತು ಅಂದರೆ ಇದನ್ನು ಅಪ್ಲೈ ಮಾಡಬೇಡಿ. ಅಂದರೆ ನೀವು ಕಂಡಿಡ್ಕೊಳ್ಳಿ ನಿಮಗೆ ಯಾವ ಇಂಗ್ರೀಡಿಯೆಂಟ್ಸ್ ಸೂಟ್ ಆಗ್ತಿಲ್ಲ ಅಂತ ಹೇಳಿ. ಕೆಲವರಿಗೆ ಲೆಮನ್ ಸೂಟ್ ಆಗೋದಿಲ್ಲ, ಕೆಲವರಿಗೆ ಟೊಮೊಟೊ ಹಣ್ಣು ಅಪ್ಲೈ ಮಾಡಿದ್ರೂ ಹಾಗಾಗತ್ತೆ, ಕೆಲವರಿಗೆ ಕಡಲೆ ಹಿಟ್ಟೇ ಆಗೋದಿಲ್ಲ, ತುಂಬ ಡ್ರೈ ಅನಿಸ್ತಾ ಇರುತ್ತೆ. ಹಾಗಾಗಿ ಇವಾಗ ನಿಮ್ಮ ಫೇಸಿಗೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಸ್ವಲ್ಪ ಡ್ರೈ ಆಗಕ್ಕೆ ಬಿಡಿ. ಸ್ವಲ್ಪ ಡ್ರೈ ಆಯಿತು ಅಂತ ಅಂದರೆ ನೋಡಿ, ಸ್ವಲ್ಪ ಹಸಿ ಬಟ್ಟೆ ಮಾಡಿಕೊಂಡು ಈ ರೀತಿ ಒರೆಸ್ಕೊಳ್ಳಿ.
ನೀವು ಡೈರೆಕ್ಟಾಗಿ ನೀರಿನಿಂದ ಬೇಕಾದರೆ ಫೇಸ್ ವಾಶ್ ಮಾಡ್ಕೊಳ್ಬೋದು. ಬಟ್ ಈ ರೀತಿ ಈ ಮೆಥಡನ್ನು ನೀವು ಫಾಲೋ ಮಾಡಿದ್ರೆ ಈಸಿಯಾಗಿ ಫೇಸನ್ನು ವಾಶ್ ಮಾಡ್ಕೊಳ್ಬೋದು. ಇವಾಗ ನೀವೇ ನೋಡ್ತಿದ್ರಲ್ಲ, ನಾನು ಒಂದು ಸಲ ಅಪ್ಲೈ ಮಾಡಿದ್ದಕ್ಕೆ ನನ್ನ ಮುಖ ಎಷ್ಟು ಚೆನ್ನಾಗಾಯಿತು ಅಂಥೇಳಿ. ನನ್ನ ಮುಖನೇ ಎಷ್ಟು ಚೆನ್ನಾಗಾಗಿದೆ. ಇನ್ನು ನೀವು ಇದನ್ನು ಅಪ್ಲೈ ಮಾಡಿದ್ರೆ ನಿಮ್ಮ ಮುಖ ಕೂಡ ತುಂಬ ಚೆನ್ನಾಗಾಗತ್ತೆ. ಫಸ್ಟ್ ಟೈಮಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ತುಂಬ ಜನ ನೀವು ಕಮೆಂಟ್ಸಲ್ಲಿ ಕೇಳ್ತಾಯಿದ್ರಿ, ಮುಖದಲ್ಲಿ ತುಂಬಾ ಕಪ್ಪು ಕಲೆ ಇದೆ ಮೇಡಮ್, ಏನು ಮಾಡೋದು, ನನಗೆ ಈಗ ಚಿಕ್ಕ ವಯಸ್ಸು, ಏನು ಮಾಡಿದ್ರೂ ಮುಖದಲ್ಲಿ ಕಪ್ಪು ಕಲೆಗಳು ಜಾಸ್ತಿ ಆಗ್ತಾಯಿದೆ ಮತ್ತು ರಿಂಕಲ್ಸ್ ಆಗ್ತಾಯಿದೆ ಅಂತ ಹೇಳ್ತಾ ಇದ್ರಲ್ಲ, ಅಂಥವ್ರಿಗಂತೂ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಬರೀ ಒಂದು ವಾರ ಅಪ್ಲೈ ಮಾಡಿ ನೋಡಿ, ತುಂಬ ಒಳ್ಳೆ ರಿಸಲ್ಟ್ ನಿಮ್ಗೆ ಸಿಗುತ್ತೆ. ನಾನು ಮೊದಲೇ ಹೇಳಿದ್ದೀನಲ್ಲ, ತುಂಬ ಡ್ರೈ ಸ್ಕಿನ್ ಇದ್ದರೆ ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ 1 ಸ್ಪೂನ್ ಗ್ಲಿಸರಿನನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಇನ್ನು ಆಯಿಲಿ ಸ್ಕಿನ್ ಇರೋರಾದರೆ ಇದಕ್ಕೆ ಸ್ವಲ್ಪ ರೋಸ್ ವಾಟರ್ನು ಕೂಡ ನೀವು ಆ್ಯಡ್ ಮಾಡಿ, ಅಂದರೆ ಸ್ಕಿನ್ ತುಂಬಾ ಸಾಫ್ಟ್ ಅನಿಸುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮುಖ ಎಷ್ಟೇ ಕಪ್ಪಾಗಿದ್ದರೂ ಫಾಸ್ಟಾಗಿ ಬೆಳ್ಳಗೆ ಮಾಡುವಂಥ ಮನೆಮದ್ದು ಇದಾಗಿದೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಯಾವ ವಿಷಯದ ಮೇಲೆ ವಿಡಿಯೋ ಮಾಡಬೇಕು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.